ನಮಸ್ಕಾರ, ಶುಭೋದಯ ಎಲ್ರಿಗೂ. ಈ ಅಪರಾಧ ಸುಳಿಗಳು ಅನ್ನೋ ಕಾರ್ಯಕ್ರಮಕ್ಕೆ ಈ ದಿನದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿವಸದ ವಿಷಯ ಅಪರಾಧ ತಡೆ ದಿನಾಚರಣೆ, ಪ್ರಿವೆನ್ಷನ್ ಆಫ್ ಸೂಯಿಸೈಡ್ ಡೇ. ಇದೇ ತಿಂಗಳು ಸೆಪ್ಟೆಂಬರ್ ಹತ್ತನೇ ತಾರೀಕು ವಿಶ್ವಸಂಸ್ಥೆ ಕರೆ ಮೇರೆಗೆ ಆತ್ಮಹತ್ಯೆ ತಡೆ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸಿದ್ದೀವಿ ಮತ್ತು ಇದ್ರ ಬಗ್ಗೆ ಹೆಚ್ಚು ಚರ್ಚೆಗೆ ಒಳಪಡಿಸಿದ್ದೀವಿ. ಆರೋಗ್ಯ ಇಲಾಖೆಯವರು, ಸರ್ಕಾರದವರು, ಆಡಳಿತದವರು, ಶಾಲಾ ಕಾಲೇಜಿನವರು ಎಲ್ಲ ಕಡೆ ಇದ್ರ ಬಗ್ಗೆ ಹೆಚ್ಚು ವಿಸ್ತೃತವಾದ ಚರ್ಚೆ ನಡೆದಿದೆ. ಇದರ ಮಧ್ಯೆ ಈ ವರ್ಷದ ವಿಶ್ವ ಆತ್ಮಹತ್ಯೆ ತಡೆ ದಿನಾಚರಣೆಗೆ ಇನ್ನೊಂದು ವಿಶೇಷವಾಗಿ ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಇದೆ ನಮ್ಮ ದೇಶದಲ್ಲಿ. ಅದಕ್ಕೆ ಕಾರಣ ಏನು ಅಂದರೆ, ಈಗ ಒಂದು ಎಂಟು ತಿಂಗಳ ಹಿಂದೆ ವಿಶಾಖಪಟ್ಟಣಂ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಅನ್ನೋ ಮಹಾಪಟ್ಟಣದಲ್ಲಿ ಅಲ್ಲಿರೋ ಒಂದು ಖಾಸಗಿ ಕೋಚಿಂಗ್ ಸೆಂಟರ್ನಲ್ಲಿ ಒಬ್ಬ ಯುವತಿ, ಹದಿನೇಳನೇ ವಯಸ್ಸಿನ ಬಾಲಕಿ, ಅಪ್ರಾಪ್ತ ವಯಸ್ಸಿನ ಬಾಲಕಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಕೋಚಿಂಗ್ ಸೆಂಟರ್ನಲ್ಲೇ. ನೀಟ್ ಎಕ್ಸಾಮಿಗೆ ಮತ್ತು ಇತರೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಅಲ್ಲಿ ಸೇರ್ಕೊಂಡಿರ್ತಾರೆ. ನಿಮಗೆ ಈಗಾಗಲೇ ಗೊತ್ತಿದೆ, ದೇಶದ ಹಲವಾರು ಪ್ರಮುಖ ಪಟ್ಟಣಗಳು ಬಹಳ ದೊಡ್ಡ ಕೋಚಿಂಗ್ ಸೆಂಟರ್ಗಳನ್ನು ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲ ಉಚಿತವಾಗಿ ಕಾಲೇಜುಗಳಲ್ಲಿ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಅವರ ಪಠ್ಯಕ್ರಮದಲ್ಲೇ ಕೋಚಿಂಗ್ಸ್ I mean competitive ಎಕ್ಸಾಮ್ಸ್ಗೆ ತರಬೇತಿ ನೀಡಬೇಕು ಅನ್ನೋ ಒಂದು ಪಠ್ಯಕ್ರಮ ಇದೆ. ಇದ್ರೂ ಕೂಡ ಕೆಲವು ಖಾಸಗಿ ಸಂಸ್ಥೆಗಳು ವಿಶೇಷವಾಗಿ ಕೋಚಿಂಗ್ ಸೆಂಟರ್ಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಆತ್ಮಹತ್ಯೆಗೆ ಬಲಿಯಾಗ್ತಾ ಇದ್ದಾರೆ. ಉದಾಹರಣೆಗೆ ರಾಜಸ್ಥಾನದ ಮೂರು ಪ್ಲೇಸ್ನಲ್ಲಿ ಅತಿ ಹೆಚ್ಚು ಸೂಯಿಸೈಡ್ಗಳು ಈಗಾಗಲೇ ದಾಖಲೆ ಆಗಿದ್ದಾವೆ. ರಾಜಸ್ಥಾನದ ಸಿಕರ್ ಅನ್ನೋ ಪಟ್ಟಣದಲ್ಲಿ, ಜೈಪುರದಲ್ಲಿ, ಅಲ್ಲಿಯ ರಾಜಧಾನಿ ಜೈಪುರದಲ್ಲಿ ಮತ್ತು ಕೋಟಾ, ಇವು ಮೂರು ದೇಶದಲ್ಲಿ ಬಹಳ ಕುಖ್ಯ ಪ್ರಖ್ಯಾತಿಯನ್ನು ಹೊಂದಿದ್ದಾವೆ ಕೋಚಿಂಗ್ ಸೆಂಟರ್ ಆಗಿ. ಆದರೆ ಆತ್ಮಹತ್ಯಾ ಕೇಂದ್ರಗಳು ಆಗಿದ್ದಾವೆ. ಅದೇ ಥರ ವಿಶಾಖಪಟ್ಟಣಂ, ಆಂಧ್ರದಲ್ಲಿ ನಂದ್ಯಾಳ್ ಬ್ಯಾಂಕಿಂಗ್ ಎಕ್ಸಾಮಿಗೆ ಕೋಚಿಂಗ್ ಸೆಂಟರ್, ಕೇರಳದಲ್ಲಿ ಕೊಚ್ಚಿ ಮತ್ತು ಟ್ರಿವೆಂಡ್ರಮ್ ನ್ಯಾಷನಲ್ ಎಜುಕೇಷನ್ ಟೆಸ್ಟಿಗೆ, ಯು ಜಿ ಸಿ ಎಕ್ಸಾಮ್ಗೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಟ್ರೈನಿಂಗ್ ಸೆಂಟರ್ಗಳು. ಕರ್ನಾಟಕದಲ್ಲೂ ಬೆಂಗಳೂರು, ಧಾರವಾಡ, ದೆಹಲಿಯಲ್ಲಿ, ಹರಿಯಾಣದಲ್ಲಿ, ಈ ಥರ ಬೇರೆ ಬೇರೆ ರಾಜ್ಯಗಳಲ್ಲಿರೋ ಕೋಚಿಂಗ್ ಸೆಂಟರ್ಗಳಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರೇ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇದು ಸುಪ್ರೀಂ ಕೋರ್ಟಿನ ಗಮನ ಸೆಳೆಯೋದಕ್ಕೆ ಈ ಆಂಧ್ರ ಪ್ರದೇಶದ ಕೇಸು ಪ್ರಕರಣ ಒಂದು ಕಾರಣವಾಯಿತು. ಅವರು ಸಿ ಬಿ ಐಗೆ ಇದನ್ನು ತನಿಖೆ ಮಾಡಿ ಅಂತ ಆಂಧ್ರ ಹೈಕೋರ್ಟಿಗೆ ಕೇಳಿದಾಗ ಅಲ್ಲಿರೋ ಆಡಳಿತ, ನ್ಯಾಯಾಡಳಿತ ಮತ್ತು ಸ ಅಲ್ಲಿರೋ ಸರ್ಕಾರ ಒಪ್ಪಲಿಲ್ಲ. ಇದನ್ನು ಪ್ರಶ್ನಿಸಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತಾರೆ. Supreme Court ಇದನ್ನು ಯಾಕೆ ನೀವು ಸಿ ಬಿ ಐಗೆ ವಹಿಸಲಿಲ್ಲ ಅಂಥೇಳಿ ಸಿ ಬಿ ಐಗೆ ವಿಶೇಷ ತನಿಖೆ ಮಾಡೋದಕ್ಕೆ, ಮರು ತನಿಖೆ ಮಾಡೋದಕ್ಕೆ ಆದೇಶ ನೀಡಿದೆ. ಹಾಗೆ ಆದೇಶ ನೀಡಿರೋ ಒಂದು ಪ್ರಕರಣದ ಬಗ್ಗೆ ನಾವು ಗಮನಹರಿಸಿ ನೋಡಿದಾಗ Supreme Court ಹಾಗೆ ಕೂತ್ಕೊಳ್ಳಿಲ್ಲ. ದೇಶದಲ್ಲಿರ್ತಕ್ಕಂಥ ಗೃಹ ಸಚಿವಾಲಯದಲ್ಲಿ ಒಟ್ಟು ಆತ್ಮಹತ್ಯೆ ಪ್ರಕರಣಗಳು ದೇಶದಲ್ಲಿ ಪ್ರತಿ ವರ್ಷ ಎಷ್ಟು ನಡೀತಾ ಇದ್ದಾವೆ, ಅದರಲ್ಲಿ ಯಾವ್ಯಾವ ವಯೋಮಾನದವರು ಎಷ್ಟೆಷ್ಟು ಮಾಡ್ಕೊಳ್ತಾ ಇದ್ದಾರೆ, ಮತ್ತು ಗಣನೀಯ ಸಂಖ್ಯೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂತಹ ಪ್ರಕರಣಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ, ಅದರಲ್ಲೂ ಅಪ್ರಾಪ್ತ ವಯಸ್ಸಿನ ಬಾಲಕ ಬಾಲಕಿಯರಲ್ಲಿ ಜಾಸ್ತಿ ಆಗಿರೋದು ಸುಪ್ರೀಂ ಕೋರ್ಟಿನ ಗಮನಕ್ಕೆ ಬರುತ್ತೆ. ಅದರಲ್ಲಿ ಈ ಪ್ರಕರಣವೂ ಒಂದು. ಅಂಕಿ ಸಂಖ್ಯೆಗಳನ್ನು ಹೇಳೋದಾದರೆ ಒಟ್ಟು ಆತ್ಮಹತ್ಯೆ ಪ್ರಕರಣದಲ್ಲಿ ಹದಿಮೂರು ಆತ್ಮಹತ್ಯೆ ಪ್ರಕರಣಗಳು, ನೂರರಲ್ಲಿ ಹದಿಮೂರು ಆತ್ಮಹತ್ಯೆ ಪ್ರಕರಣಗಳು ವಿದ್ಯಾರ್ಥಿಗಳಿಂದಾನೇ ಆಗಿದ್ದಾವೆ. ಅದರಲ್ಲಿ ಏಳುವರೆ ಶೇಕಡ ಏಳುವರಷ್ಟು ಪ ಇದು ಅಪ್ರಾಪ್ತ ವಯಸ್ಸಿನ ಬಾಲಕ ಬಾಲಕಿಯರು, ಅಂದರೆ ಹದಿನೆಂಟು ವಯೋಮಾನದ ಕೆಳಗಿನವರು ಆಗಿದ್ದಾರೆ. ಈ ಪ್ರಕರಣವು ಅದಕ್ಕೆ ಅದರಲ್ಲೇ ಬರುತ್ತೆ. ಹಾಗಾಗಿ Supreme Court ಏನು ಮಾಡುತ್ತೆ, ದೇಶದ ಆರೋಗ್ಯ ಇಲಾಖೆಯನ್ನು ಮತ್ತು ಶಿಕ್ಷಣ ಇಲಾಖೆಯನ್ನು ಮತ್ತು ಪೊಲೀಸ್ ಇಲಾಖೆಯನ್ನು ತೀವ್ರವಾಗಿ ತರಾಟೆ ತೆಗೆದುಕೊಂಡು ಏನೇನು ಕ್ರಮ ತಗೊಂಡಿದ್ದೀರಾ, ಆತ್ಮಹತ್ಯೆ ತಡೆಗೆ ನೀವು ಯಾವ ಕ್ರಮ ತಗೊಂಡಿದ್ದೀರಾ, ಇದೆಲ್ಲ ಸಾಲದು ಅಂಥೇಳಿ ವಿಚಾರ ವಿಮರ್ಶೆ ಮಾಡಿ ಕೊನೆಗೆ ಒಂದು ಮಾರ್ಗಸೂಚಿಯನ್ನು ಕೊಟ್ಟಿದೆ. ಒಂದು ಗೈಡಿಂಗ್ ಪ್ರಿನ್ಸಿಪಲ್ ಆಗಿ ಕೊಟ್ಟಿದೆ. ಅದರಲ್ಲಿ ಹದಿನೇಳು ಪ್ರಮುಖ ಸಾರಿ ಹದಿನೈದು ಪ್ರಮುಖವಾದ ಅಂಶಗಳನ್ನು ಅದು ಪಟ್ಟಿ ಮಾಡಿ ಹೇಳಿದೆ. ಈ ಕಾರಣಗಳು ಏನಿದಾವೆ ಇದನ್ನು ನೀವು ಸರಿಪಡಿಸಬೇಕು, ಈ ದೋಷಗಳನ್ನು ಸರಿಪಡಿಸಬೇಕು. ಇಲ್ಲದೆ ಹೋದರೆ ಅತ್ಯಂತ ಅಮೂಲ್ಯವಾದ ಮಾನವ ಸಂಪನ್ಮೂಲವನ್ನು ನಾವು ಕಳ್ಕೊಳ್ಳುವ ಅಪಾಯ ಇದೆ. ಆ ಮಾರ್ಗಸೂಚಿನಲ್ಲಿ ಶಿಕ್ಷಣ ಸಂಸ್ಥೆಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಹೇಳಿದೆ, ಇದನ್ನು ಸರಿಪಡಿಸಬೇಕಾದವರು ನೀವು. ನಿಮ್ಮ ತಪ್ಪಿನಿಂದಾಗಿ, ನಿಮ್ಮ ಅಲಕ್ಷ್ಯದಿಂದಾಗಿ ಈ ಥರ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಮತ್ತು ಕಾಲೇಜು ವಿಶ್ವವಿದ್ಯಾಲಯದ ಆವರಣಗಳಲ್ಲಿ, ಕೋಚಿಂಗ್ ಸೆಂಟರ್ಗಳಲ್ಲಿ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇದು ಪ್ರಿವೆಂಟಬಲ್ ಕಾಸಸ್, ತಡೆಗಟ್ಟಬಹುದಾದ ಕ್ರಮಗಳು ನೀವು ಕೈಗೊಂಡಿಲ್ಲ ಅಂತ ಹೇಳಿ ಪಟ್ಟಿ ಮಾಡಿ ಹೇಳುತ್ತೆ. ಮತ್ತು ಶಾಲಾ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು from K G to P G, Kinder ಗಾರ್ಡನ್ನಿಂದ ವಿಶ್ವವಿದ್ಯಾಲಯ ತನಕ ಈ ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಮತ್ತು ನೀವು ಪಾಲಿಸೋದಕ್ಕೆ ಏನು ಕ್ರಮ ತಗೊಂಡಿದ್ದೀರಿ ಅಂತ ಸುಪ್ರೀಂ ಕೋರ್ಟಿಗೆ ನೀವು ಮರುಟಪಾಲಲ್ಲಿ ಹೇಳಬೇಕು. ಅಂದರೆ action taken report A T R ಅನ್ನು ಸಲ್ಲಿಸಬೇಕು. ಅದು ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು, ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ಡೆಡ್ಲೈನ್ ಕೊಟ್ಟಿದೆ. ಜುಲೈನಲ್ಲಿ ಆದೇಶ ಬಂತು, ಅಕ್ಟೋಬರ್ ಇಪ್ಪತ್ತೈದರಲ್ಲಿ ನೀವು ಕಂಪ್ಲೈ ರಿಪೋರ್ಟ್ ಅಂದರೆ ಆಕ್ಷನ್ ಟೇಕನ್ ರಿಪೋರ್ಟನ್ನು ಪೊಲೀಸ್ ಇಲಾಖೆ, ನ್ಯಾಯಾಡಳಿತ, ಶಾಲಾ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು, ಶಿಕ್ಷಣ ಇಲಾಖೆಗಳ ಮೂಲಕ ಅಫಿಡವಿಟ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲೇಬೇಕು. ಇಲ್ಲದೆ ಹೋದರೆ Supreme Court ಎಲ್ಲಿ ತನಕ ಹೋಗಿದೆ ಅಂದರೆ, ಯಾರು ಇದನ್ನು ಕಂಪ್ಲೈ ಮಾಡಲ್ಲ ಅಂತಹ ಶಿಕ್ಷಣ ಸಂಸ್ಥೆಗಳನ್ನು ಡಿರೆಕಗ್ನೈಸ್ ಅಂದರೆ ಮುಚ್ಚೋ ಕ್ರಮ ತಗೊಳ್ಳೋ ಅಧಿಕಾರ ಕೂಡ ನ್ಯಾಯಾಲಯಕ್ಕಿದೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಯಾಕೆ Supreme Court ಇಷ್ಟೆಲ್ಲ ಹೇಳ್ತು? ಅಮೂಲ್ಯವಾದ ಅತ್ಯಂತ ಎಳೆ ಮೈ ವಯಸ್ಸಿನ ಬಾಲಕ ಬಾಲಕಿಯರು, ಯುವಕ ಯುವತಿಯರು ಅವ್ಯಾಹತವಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾನೇ ಇದ್ದಾರೆ. ಇವೆಲ್ಲ ಸುಲಭವಾಗಿ ಬಗೆಹರಿಸಬಹುದಾದ ಸಮಸ್ಯೆಗಳು. ಅದನ್ನು ಮಾಡದೇ ಇರುವಂಥ ತಪ್ಪು ಬಹಳ ದೊಡ್ಡ ಜವಾಬ್ದಾರಿ ಮತ್ತು ದೋಷ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿಗಳು ಮತ್ತು ಖಾಸಗಿ ಸಂಸ್ಥೆಗಳ ಜವಾಬ್ದಾರಿ ತುಂಬ ಇದೆ ಅಂತ ಹೇಳುತ್ತೆ. ಅದರಲ್ಲಿ ಒಂದು ಅಂಕಿಅಂಶ ಹೇಳೋದಾದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿಮೂರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹದಿನಾರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ದೇಶದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಪ್ಪತ್ನಾಲ್ಕರದ್ದು ಅಂಕಿಅಂಶಗಳು ಸಂಪೂರ್ಣವಾಗಿ ಇನ್ನೂ ಕೇಂದ್ರ ಸರ್ಕಾರದ ಬಳಿ ಇಲ್ಲ. ಆದರೆ ಒಂದು ಅಂದಾಜಿನ ಪ್ರಕಾರ ಹದಿನೇಳು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಒಳಗಾಗಿ ಮಾಡಿಕೊಂಡಿದ್ದಾರೆ. ಪ್ರತಿ ವರ್ಷ ಈ ಥರದ ಅಪರಾಧದ ಅಂಕಿ ಸಂಖ್ಯೆಗಳನ್ನು ಕೇಂದ್ರ ಗೃಹ ಸಚಿವಾಲಯ ಪೊಲೀಸ್ ಇಲಾಖೆಗಳ ಮೂಲಕ ಸಂಗ್ರಹಿಸುತ್ತೆ. ಇವೆಲ್ಲ ರೆಕಾರ್ಡೆಡ್. ಪೊಲೀಸ್ ಇಲಾಖೆನಲ್ಲಿ, ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿರೋ ಆತ್ಮಹತ್ಯೆ ಪ್ರಕರಣಗಳೇ ಇಷ್ಟಿದಾವೆ. ದಾಖಲೆ ಆಗದೆ ಇರೋವು, ಪೊಲೀಸ್ ಸ್ಟೇಷನಿಗೆ ಬಾರದೇ ಇರೋರು ಅಥವಾ ಅಲ್ಲಲ್ಲೇ ಕಾಂಪ್ರಮೈಸ್ ಆಗಿರೋವು ತುಂಬಾನೇ ಇದೆ. ಇದನ್ನ ಪರಿಗಣಿಸಿ Supreme Court ಏನು ಮಾಡಿದೆ, ಒಂದು ನ್ಯಾಷನಲ್ ಟಾಸ್ಕ್ ಫೋರ್ಸ್, ರಾಷ್ಟ್ರೀಯ ಕಾರ್ಯಪಡೆಯನ್ನು, ಅಂದರೆ ಆತ್ಮಹತ್ಯೆಯನ್ನು ತಡೆಗಟ್ಟಬಹುದಾದ ಕ್ರಮಗಳ ಅತ್ಯಂತ ಕಟ್ಟುನಿಟ್ಟಾಗಿ ಜಾರಿ ಮಾಡೋದಕ್ಕೆ ಮತ್ತು ಮೇಲ್ವಿಚಾರಣೆ ಮಾಡೋದಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಟಾಸ್ಕ್ ಫೋರ್ಸನ್ನು ಮಾಡಿದೆ. ಇದೇ ಮಾರಿ ಮಾದರಿಯಲ್ಲಿ ರಾಜ್ಯ ಸರ್ಕಾರಗಳು ಅನುಸರಿಸಬೇಕು ಅಂತ ಈಗಾಗಲೇ ಹೇಳಿದೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆತ್ಮಹತ್ಯೆ ಮಾಡಿಕೊಂಡಾಗ ಪೊಲೀಸರಿಗೆ ವಿಶೇಷವಾದ ತರಬೇತಿಯನ್ನು ಆಯಾ ಆಡಳಿತಗಳು ಕೊಡಬೇಕು. ಯಾಕೆಂದರೆ ಇವನ್ನ ಸುಲಭವಾಗಿ ಈ ಪ್ರಕರಣವನ್ನು ಹಗುರವಾಗಿ ಭಾವಿಸಬಾರ್ದು. ಬಾಲಕಿಯರು ಕಣ್ಮರೆ ಆಗ್ತಾರೆ, ಮಿಸ್ಸಿಂಗ್ ಆಗ್ತಾರೆ, ಬಾಲಕರು ಮಿಸ್ಸಿಂಗ್ ಆಗ್ತಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ತಕ್ಷಣವೇ ಕಾಗ್ನಿಸೆನ್ಸ್ ತಗೊಳ್ಳೋದೇ ಇಲ್ಲ, ಅಂದರೆ ಗಂಭೀರವಾಗಿ ಈ ಪ್ರಕರಣ ದಾಖಲೆ ಮಾಡ್ಕೊಡಲ್ಲ. ಓಡೋಗಿರೋರು ಬರ್ತಾರೆ ಬಿಡು ಅನ್ನೋ ಉದಾ ಉಡಾಫೆ ಮಾತಾಡುವಂಥ ಚಾನ್ಸಸ್ ಇರುತ್ತೆ. ಈ ಥರ ಚೈಲ್ಡ್ ಮಿಸ್ಸಿಂಗ್ ಕೇಸ್ನಲ್ಲೇ ಆತ್ಮಹತ್ಯೆ ಆಗಿರುವ ಚಾನ್ಸಸ್ ತುಂಬ ಇದೆ. ಮತ್ತು ಸಂವಿಧಾನ ಇದರಲ್ಲಾಗಲೇ ಸ್ಪಷ್ಟವಾಗಿ ಆರ್ಟಿಕಲ್ ಇಪ್ಪತ್ತೊಂದು, ಆರ್ಟಿಕಲ್ ಮೂವತ್ತೆರಡು ಮತ್ತು ಆರ್ಟಿಕಲ್ ನಲವತ್ತೊಂದರಲ್ಲಿ ಒಂದು ನೂರ ನಲವತ್ತೊಂದರಲ್ಲಿ ರಾಜ್ಯ ಸರ್ಕಾರಗಳ ಮತ್ತು ಕೇಂದ್ರ ಸರ್ಕಾರಗಳ ಜವಾಬ್ದಾರಿಯನ್ನು ಸ್ಪಷ್ಟವಾಗಿ ಹೇಳಿದೆ. ಜೀವಿಸುವ ಹಕ್ಕು ಅಂದರೆ ಕೇವಲ ಜೀವಂತವಾಗಿ ಇರೋದಲ್ಲ, ದೈಹಿಕ ಆರೋಗ್ಯ ಎಷ್ಟು ಪ್ರಮುಖವಾದುದೋ ಮಾನಸಿಕ ಆರೋಗ್ಯವೂ ಕೂಡ ಅಷ್ಟೇ ಪ್ರಮುಖವಾದುದು ಮತ್ತು ಸಂವಿಧಾನದ ಸಂವಿಧಾನಾತ್ಮಕ ಹಕ್ಕು ಕೂಡ. ಪ್ರತಿಯೊಬ್ಬ ವ್ಯಕ್ತಿಗೂ ಜೀವಿಸುವ ಹಕ್ಕಿದೆ. ಆದರೆ ಜೀವ ಅಂದರೆ ಜೀವಂತವಾಗಿ ಉಸಿರಾಡೋದು ಮಾತ್ರ ಅಲ್ಲ, ಘನತೆಯಿಂದ ಗೌರವದಿಂದ ಯಾವುದೇ ರೀತಿಯ ಒತ್ತಡರಹಿತವಾದ ಬದುಕನ್ನು ಸಾಗಿಸೋದು ಕೂಡ ಸಂವಿಧಾನಾತ್ಮಕ ಹಕ್ಕು. ಅದನ್ನು ನೀವು ಪಾಲಿಸಿ ಅಂತ ಸ ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿದೆ. ಈ ಮಾರ್ಗಸೂಚಿಯಲ್ಲಿ ಸ Supreme Court ಹೇಳಿರೋದೇನೆಂದರೆ, ಆತ್ಮಹತ್ಯೆಗೆ ಕಾರಣವಾಗಿರೋ ಅಂಶಗಳನ್ನು ಪಟ್ಟಿ ಮಾಡಿ ಇದನ್ನು ನೀವು ಸರಿಪಡಿಸಬೇಕು ಅಂತ ಹೇಳಿದೆ. ಉದಾಹರಣೆಗೆ ಶಾಲಾ ಕಾಲೇಜುಗಳಲ್ಲಿ ಅತಿ ಹೆಚ್ಚು ಸೀಲಿಂಗ್ ಫ್ಯಾನ್ಗಳಿಗೆ, ಅಂದರೆ ರೂಫ್ನಲ್ಲಿರೋ ಸೀಲಿಂಗ್ ಫ್ಯಾನ್ ಫ್ಯಾನ್ಗಳಿಗೆ ನೇಣು ಹಾಕ್ಕೊಂಡು ಸತ್ತಿರೋ ಉದಾಹರಣೆಗಳೇ ಭಾಳ ಇದ್ದಾವೆ. ಬಾಲಕಿಯರು ಮಾತ್ರ ದುಪ್ಪಟ್ಟ ತಗೊಂಡು ಅಥವಾ ಅವರು ಹುಟ್ಟಿರೋ ಬಟ್ಟೆಗಳನ್ನು ಬಳಸಿದ್ದಾರೆ ಅಂತಲ್ಲ, ಬಾಲಕರು ಕೂಡ ಬಾಲಕಿಯರಿಂದ ಅಥವಾ ಯುವತಿಯರಿಂದ ಪಡೆದಿರ್ತಕ್ಕಂಥ ದುಪ್ಪಟ್ಟಗಳನ್ನು ಕಟ್ಟಿಕೊಂಡು ಸೂಯಿಸೈಡ್ ಮಾಡ್ಕೊಂಡಿರೋ ಉದಾಹರಣೆಗಳು ತುಂಬ ಇದ್ದಾವೆ. ಹಾಗಾಗಿ ಎಲ್ಲ ಕೋಚಿಂಗ್ ಸೆಂಟರ್ಗಳು ತಕ್ಷಣ ಏನು ಮಾಡಿದ್ವು ಅಂದರೆ ಅಲ್ಲಿರೋ ಸೀಲಿಂಗ್ ಫ್ಯಾನನ್ನೇ ತೆಗೆಸ್ಬಿಟ್ರು. ಬಟ್ Supreme Court ಹೇಳ್ತು, ಸೀಲಿಂಗ್ ಫ್ಯಾನ್ ತೆಗೆಸಿ ಅವರು ಉಸಿರಾಡ್ದಂಗೆ ಮಾಡಬೇಡಿ, ಆದರೆ ಸೀಲಿಂಗ್ ಫ್ಯಾನಿಗೆ ನೇಣು ಹಾಕೊಳ್ಳೋ ಅವಕಾಶವನ್ನ ತಪ್ಪಿಸಿ, ಅಂದರೆ ಸೇಫ್ಟಿ ಮೆಷರ್ ಯಾವ ಥರ ಇರಬೇಕು ಅನ್ನೋದನ್ನ ಪಟ್ಟಿ ಮಾಡಿ ಹೇಳಿದೆ. ಅಷ್ಟೇ ಅಲ್ಲ, ಎ ಸಿಗಳನ್ನು ನೀವು ಸ್ಪ್ಲಿಟ್ ಎ ಸಿಗಳಾಗಿರಲಿ ಅಥವಾ ಇನ್ವರ್ಟರ್ ಬಳಸಿ ಮಾಡೋ ಎ ಸಿಗಳಾಗಲಿ, ಕೇವಲ ತಂಪು ಗಾಳಿ ರೂಮ್ ಒಳಗಡೆ ಬರ ಬರೋದಕ್ಕೆ ಮಾತ್ರ ಬಳಸಿ, ಉಳಿದಿರೋದನ್ನ ಕೊಠಡಿಯಿಂದ ಆಚೆಗಿಡಿ. ಯಾಕೆಂದರೆ ಅದರಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಮತ್ತೊಂದು ಕಾರಣದಿಂದ ಬಲಿಯಾಗಿರೋರ ಸಂಖ್ಯೆನೂ ಜಾಸ್ತಿ ಇದೆ. ಇಷ್ಟೇ ಅಲ್ಲ, ಹೈ ರೂಫಿಂಗ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಯಾವಿದಾವೆ ಅಂದರೆ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ನಲ್ಲಿ ನಡೀತಕ್ಕಂಥ ಶಿಕ್ಷಣ ಸಂಸ್ಥೆಗಳು, ಅಲ್ಲೆಲ್ಲ ಕಾರಿಡಾರ್ನಲ್ಲಿ ನೀವು ಕಂಪಲ್ಸರಿ ಗ್ರಿಲ್ಗಳನ್ನು ಹಾಕಿಸ್ಲೇಬೇಕು. ಯಾರೂ ತಮ್ಮ ಅಂಗಾಂಗಗಳನ್ನು ವಸ್ತುಗಳನ್ನು ಆಚೆಗೆ ಹೊರಗಡೆ ತರೋದಕ್ಕೆ ಅವಕಾಶ ಇಡಬಾರ್ದು. ಯಾಕೆಂದರೆ ಎರಡನೇ ಮಾಡಿ, ಮೂರನೇ ಮಾಡಿ, ಏಳನೇ ಮಾಡಿಯಿಂದ ಜಂಪ್ ಆಗ್ತಕ್ಕ ಅಂದರೆ ಧುಮುಕಿ ಆತ್ಮಹತ್ಯೆ ಮಾಡ್ಕೊಂಡಿರೋ ಸಂಖ್ಯೆ ಕೂಡ ಅಷ್ಟೇ ಇದೆ. ಆದ್ದರಿಂದ ಕಂಪಲ್ಸರಿ ಕಂಪಲ್ಸರಿಲಿ ಅಂದರೆ ಕಡ್ಡಾಯವಾಗಿ ಕಾರಿಡಾರ್ಗಳನ್ನು ಕ್ಲೋಸ್ ಮಾಡಬೇಕು. ಮತ್ತು ಯಾರು ಕೂಡ ಟೆರೇಸ್ ಗಾರ್ಡನ್ಗೆ ಹೋಗದೇ ಇರೋ ರೀತಿಯಲ್ಲಿ ನೀವು ಸೆಕ್ಯೂರಿಟಿನ ಮಾಡಿಕೊಳ್ಳೇಬೇಕು. ಮತ್ತು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಅದರಲ್ಲಿರೋ ಕಾಲಮಿತಿಯನ್ನು ವಿಸ್ತರಿಸಬೇಕು. ಕನಿಷ್ಠ ಒಂದು ಸೆಮಿಸ್ಟರ್ವರೆಗೂ ರೆಕಾರ್ಡ್ ಆಗಲೇಬೇಕು. ಮತ್ತು ಪೊಲೀಸ್ ಇಲಾಖೆ, ಶಿಕ್ಷಣ ಸಚಿವಾಲಯ ಅಥವಾ ಶಿಕ್ಷ ಶೈಕ್ಷಣಿಕ ಸಂಸ್ಥೆಗಳು ಯಾವುದೇ ಸಂದರ್ಭದಲ್ಲಿ ನ್ಯಾಯಾಲಯಗಳು ಅಥವಾ ಇತರೆ ತನಿಖಾ ಸಂಸ್ಥೆಗಳು ಕೇಳಿದಾಗ, ನನ್ನ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಹದಿನೈದು ದಿವಸ ಮಾತ್ರ ರೆಕಾರ್ಡಿಂಗ್ ಇದೆ, ಒಂದು ತಿಂಗಳು ಮಾತ್ರ ಇದೆ, ಕೆಟ್ಟಿದೆ, ಇದು ರೆಕಾರ್ಡಿಂಗ್ ಸಿಸ್ಟಮ್ ಹಾಳಾಗಿದೆ ಅಂತ ಹೇಳಿದ್ರೆ ಅಂಥ ಶಿಕ್ಷಣ ಸಂಸ್ಥೆಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವ ಅಧಿಕಾರ ಸುಪ್ರೀಂ ಕೋರ್ಟ್ಗಿದೆ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಯಾವುದೇ ಕಾರಣಕ್ಕೂ ಕೂಡ ಸಿ ಸಿ ಟಿ ವಿ ಕ್ಯಾಮ್ರಾಗಳು ನಿಲ್ಲೋ ಹಾಗಿಲ್ಲ, ನಿರಂತರವಾಗಿರಬೇಕು. ಅದರ ರಿಪೋರ್ಟನ್ನು ನೀವು ಕಾಯ್ದಿಟ್ಕೊಳ್ಳೇಬೇಕು, ಅಂದರೆ ವಿಡಿಯೋಗಳನ್ನು ಕಾಯ್ದಿಟ್ಕೊಳ್ಳೇಬೇಕು. ಯಾವುದೇ ಸಂದರ್ಭದಲ್ಲಾದರೂ ಕೇಳಬಹುದು.
ನಾವು ಅದನ್ನು ಇಲ್ಲ ಅಂತ ಹೇಳಕ್ ಬರಲ್ಲ. ನಿಮ್ಮ ಕೆಪಾಸಿಟಿಗಳನ್ನು ನೀವು ಹಿಗ್ಗಿಸ್ಕೊಳ್ಳೇಬೇಕು, ಜಾಸ್ತಿ ಮಾಡ್ಕೊಳ್ಳೇಬೇಕು ಅಂತ ಹೇಳಿದೆ. ಅಷ್ಟೇ ಅಲ್ಲ, ಪ್ರತಿ ನೂರು ವಿದ್ಯಾರ್ಥಿಗಳನ್ನು ಒಂದು ಘಟಕವಾಗಿ ಪರಿಣ ಪರಿಗಣಿಸಬೇಕು. Every hundred student is an unit. ನಿಮ್ಮ ಕಾಲೇಜಿನಲ್ಲಿ, ಶಾಲೆಯಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಸಂಖ್ಯೆ ಎಷ್ಟೇ ಇರಲಿ, ನೂರನ್ನ ಒಂದು ಘಟಕ ಅಂತ ಭಾವಿಸಿ ಪ್ರತಿ ನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಒಬ್ಬ ಮನೋರೋಗ ಚಿಕಿತ್ಸಕನನ್ನ ಕಡ್ಡಾಯವಾಗಿ ಆಯ್ಕೆ ಮಾಡಿಕೊಳ್ಳೇಬೇಕು. ನೀವು ಯಾವುದೇ ರೀತಿಯ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ನ ನೀವು ಪ್ರಾರಂಭ ಮಾಡಿ. ನಾವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇದ್ದೀವಿ, ನಮಗೆ ಸೈಕ್ಯಾಲ ಸೈಕಾಲಜಿಸ್ಟ್ ಬೇಡ ಹಾಗೆ ಹೇಳೋ ಹಾಗಿಲ್ಲ. ನಾವು ಇಂಜಿನಿಯರಿಂಗ್ನಲ್ಲಿದ್ದೀವಿ, ಮೆಡಿಸಿನ್ನಲ್ಲಿದ್ದೀವಿ, ನರ್ಸಿಂಗ್ ಇದ್ದೀವಿ, ಮತ್ತು ನಮ್ಮದು ಆರ್ಟ್ಸ್ ಸಬ್ಜೆಕ್ಟು, ಕಾಮರ್ಸ್, ಯಾವುದೇ ಸಬ್ಜೆಕ್ಟ್ ಇರಲಿ, ಏನನ್ನೇ ಟೀಚ್ ಮಾಡ್ತಾ ಇರಲಿ, ನಿಮ್ಮ ಕಾಲೇಜ್ ಏನಾದರೂ ಅಫಿಲಿಯೇಷನ್ ತೊಗೊಂಡಿರಲಿ, ನೂರು ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಒಬ್ಬ ಮನೋಚಿಕಿತ್ಸಕನನ್ನು ಅಥವಾ ಮನೋ ಆಪ್ತ ಸಮಾಲೋಚಕನನ್ನು, ಕೌನ್ಸಿಲರ್ಗಳನ್ನು, ಸೈಕಾಲಜಿಕಲ್ ಕೌನ್ಸಿಲರ್ಗಳನ್ನು ಕಡ್ಡಾಯವಾಗಿ ಆಯ್ಕೆ ಮಾಡಿಕೊಳ್ಳೇಬೇಕು. ಮತ್ತು ಅವರ ಮಾನಸಿಕ ಸ್ಥಿತಿಗತಿಗಳು, ಆರೋಗ್ಯ ತಪಾಸಣೆ ರೆಕಾರ್ಡ್ ಆಗಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಫೈಲನ್ನು ತ ಸರಿಯಾಗಿ ಇಟ್ಕೊಳ್ಬೇಕು. ಪೋಷಕರಾಗಲಿ, ಪಾಲಕರಾಗಲಿ, ವಿದ್ಯಾಸಂಸ್ಥೆಗಳಾಗಲಿ ಅಥವಾ ತನಿಖಾ ಸಂಸ್ಥೆಗಳು ಕೇಳಿದಾಗ ದಾಖಲೆಯನ್ನು ಒದಗಿಸಲೇಬೇಕು. ಇದನ್ನು ಡಿಜಿಟಲೈಸ್ ಮಾಡಿ, ಕಾಗದದ ಮೇಲೆ ನೀವು ದಾಖಲಿಸಬೇಡಿ, ಡಿಜಿಟಲೈಸ್ ಮಾಡಿ ಪಿರಿಯಾಡಿಕಲಿ, ಅಂದರೆ ಕಾಲಕ್ಕೆ ತಕ್ಕನಾಗೆ ನೀವು ಶಿಕ್ಷಣ ಸಂಸ್ಥೆಗಳಲ್ಲಿ ಇದನ್ನು ದಾಖಲೀಕರಣಗೊಳಿಸಲೇಬೇಕು. ಯಾವುದೇ ಸಂದರ್ಭದಲ್ಲಿ ತನಿಖೆಗೆ ಕೇಳಿದಾಗ ಅದು ಒದಗಿಸೋದು ನಿಮ್ಮ ಕರ್ತವ್ಯವಾಗಿರುತ್ತೆ. ಈ ಥರ ಹೇಳೋದ್ರ ಜೊತೆಗೆ ಕೆಲವು ಹಾಸ್ಟೆಲ್ಗಳಲ್ಲಿ ಮದ್ಯ ಮಾರಾಟ, ಮದ್ಯವನ್ನು ಮತ್ತು ಗಾಂಜಾವನ್ನು, ಕೆಲವು ನಿಷೇಧಿತ ಔಷಧಗಳನ್ನು, ಕೆಲವು ಟ್ಯಾಬ್ಲೆಟ್ಗಳನ್ನು, ತಂಬಾಕು ಪದಾರ್ಥಗಳನ್ನು ಸುಲಭವಾಗಿ ಸಿಗುವಂತಹ ವ್ಯವಸ್ಥೆಗಳಿದ್ದಾವೆ. ಅಂದರೆ ಅದರ ಹತ್ತಿರ ಎಲ್ಲೋ ಮಾರಾಟ ಮಾಡ್ತಿದ್ದಾರೆ ಅಥವಾ ಕದ್ದು ಮುಚ್ಚಿ ಮಾರಾಟ ಮಾಡ್ತಿದ್ದಾರೆ. ಮತ್ತು ಅಲ್ಲಿರೋ ನಿಯಮ ಪಾಲಕರು, ವಾರ್ಡನ್ಗಳು ಅಥವಾ ಕುಕ್ಗಳು, ಸೆಕ್ಯೂರಿಟಿಯವರು ಇವರೇ ಸಪ್ಲೈಯರ್ಸ್ ಆಗಿದ್ದಾರೆ. ಕಡ್ಡಾಯವಾಗಿ ಅಂತಹ ದುರ್ವ್ಯವಹಾರವನ್ನು ನೀವು ನಿಗ್ರಹಿಸಲೇಬೇಕು. ಮತ್ತು ಆ ಥರ ಚಟ ಇರ್ತಕ್ಕಂಥ, ಅಂದರೆ ಆ ದುಶ್ಚಟಗಳಿಗೆ ಬಲಿಯಾಗಿರ್ತಕ್ಕಂತಹ ಯಾರು ವಾರ್ಡನ್ಗಳಿದ್ದಾರೆ ಅಥವಾ ಅಧ್ಯಾಪಕರಿದ್ದಾರೆ, ಕೇರ್ ಟೇಕರ್ ಇದ್ದಾರೆ, ಅವರನ್ನು ನೀವು ಕಂಪಲ್ಸರಿ ತೆಗೆದುಹಾಕಬೇಕು. ಮತ್ತು ಇವರ ಬ್ಲಡ್ ಸ್ಯಾಂಪಲ್ನ ಆಗಿಂದಾಗೆ ನೀವು ಸ್ಥಳೀಯ ಆಸ್ಪತ್ರೆಗಳಲ್ಲಿ ಸಂಗ್ರಹ ಮಾಡಿ ಅವರ ಆರೋಗ್ಯ ತಪಾಸಣೆ ಮಾಡಿ, ಅವರಲ್ಲಿ ಈ ಹ್ಯಾಬಿಟ್ ಇದ್ದರೆ, ಡ್ರಗ್ ಕನ್ಸ್ಯೂಮ್ ಮಾದಕ ವಸ್ತುಗಳ ಸೇವನೆ ಮಾಡ್ತಕ್ಕಂಥವ್ರಿದ್ದರೆ, ಮದ್ಯ ಸೇವನೆ ಮಾಡೋವಂಥವ್ರಿದ್ದರೆ, ತಂಬಾಕುಗಳ ದುಶ್ಚಟಕ್ಕೆ ಬಲಿಯಾಗಿದ್ದವರಿದ್ದರೆ ಕಂಪಲ್ಸರಿಲಿ ಅವರನ್ನು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ನಿಂದ ಹೊರಗಾಕಬೇಕು ಹೇಳಿದೆ. ಅದು ಸುಲಭ. ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿದಾಗ ನಾವು ಆರು ತಿಂಗಳವರೆಗೂ ಕೇಸ್ ಹಿಸ್ಟ್ರಿನ ತೆಗಿಬೋದು, ಇದೇನು ದೊಡ್ಡದಲ್ಲ. ಇದರ ಜೊತೆಗೆ ಬಹಳ ಸೂಕ್ಷ್ಮವಾದ, ನಾವೆಲ್ಲರೂ ಸುಪ್ರೀಂ ಕೋರ್ಟ್ಗೆ ಋಣಿಯಾಗಿರ್ಬೇಕು. ಯಾಕೆಂದರೆ ನೋಡಿ, ಇವತ್ತು ವಿದ್ಯಾರ್ಥಿಗಳಲ್ಲಿ ಎಂತಹ ಇನ್ಸೆಕ್ಯೂರಿಟಿ, ಅಭದ್ರತೆ ಕಾಡ್ತಾ ಇದೆ ಅಂದರೆ, ಕೆಲವು ಶಾಲೆಗಳಲ್ಲಿ ಅಥವಾ ಪ್ರೌಢಶಾಲೆಯಲ್ಲಿ ಪಿ ಯು ಸಿ ತರಗತಿಗಳಿಗಿಂತ ಮೊದಲು ಸೆಗ್ರಿಗೇಷನ್ ಮಾಡ್ತಾರೆ. ಸೆಗ್ರಿಗೇಷನ್ ಅಂದರೆ ಸಪ್ರೇಟ್ ಬ್ಯಾಚನ್ನು ಮಾಡ್ತಾರೆ. Supreme Court ಬಹಳ ಕಟ್ ಕಟು ಶಬ್ದಗಳಿಂದ ಇದನ್ನು ನಿಲ್ಲಿಸಿದ್ದಾರೆ ನಿಂದಿಸಿದೆ. ಅದೇನೆಂದರೆ, ನೀವು ಅವ್ರು ಪಡೆದಿರೋ ಅಂಕಗಳ ಆಧಾರದ ಮೇಲೆ, ರ್ಯಾಂಕ್ಗಳ ಆಧಾರದ ಮೇಲೆ, ಗೋಲ್ಡ್ ಮೆಡಲ್ಗಳ ಆಧಾರದ ಮೇಲೆ, ಪರ್ಸೆಂಟೇಜ್ ಆಧಾರದ ಮೇಲೆ ಬ್ಯಾಚ್ಗಳನ್ನು ಮಾಡಲೇಬಾರದು. ಎಲ್ಲರನ್ನೂ ಕೂಡ ಒಂದೇ ತಂಡವಾಗಿ ನೋಡಬೇಕು. ಜಸ್ಟ್ ಪಾಸ್ ಆದವನು ಒಂದೇ, ನೈಂಟಿ ನೈನ್ ಪರ್ಸೆಂಟ್ ತೆಗೆದವನು ಒಂದೇ. ಮತ್ತು ಪ್ರತಿನಿತ್ಯ ಅಥವಾ ಪದೇ ಪದೇ ಯಾರು ರ್ಯಾಂಕ್ ಪಡೆದಿದ್ದಾರೆ, ಯಾರು ಗೋಲ್ಡ್ ಮೆಡಲಿಸ್ಟ್ ಇದ್ದಾರೆ ಅಂಥವರನ್ನು ಮಾತ್ರ ಸಭೆ ಸಮಾರಂಭಗಳಲ್ಲಿ ಸನ್ಮಾನಿಸಿ ಅವ್ರನ್ನ ಮಾತ್ರ ನೀವು ಫೋಟೋ ಹಾಕೊಂಡು ಯಾವುದೇ ಅಡ್ವರ್ಟೈಸ್ಗಳನ್ನು ಮಾಡಬಾರ್ದು. ಯಾಕೆಂದರೆ ಕಲಿಕೆಯಲ್ಲಿ ಹಿಂದುಳಿದಿರೋ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿತ ಹಿಂದುಳಿತಾ ಅವ್ರು ಏನು ಮಾಡ್ತಾರೆ, ಒಂದು ರೀತಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸನ್ನು ಬೆಳೆಸ್ಕೊಂಡು, ಕೀಳರಿಮೆಯನ್ನು ಬೆಳೆಸ್ಕೊಂಡು ಆತ್ಮಹತ್ಯೆಗೆ ಬಲಿಯಾಗ್ತಕ್ಕಂಥ ಅಪಾಯಗಳು ಹೆಚ್ಚಿದಾವೆ. ಆದ್ದರಿಂದ ಕಲಿಕೆಗೆ ಪ್ರೋತ್ಸಾಹ ನೀಡಿ, ಆದರೆ ಕಲಿಕೆಯಲ್ಲಿ ತಾರತಮ್ಯವನ್ನು ಮಾಡಬೇಡಿ. Do not discriminate between the rank holder and an ordinary. ಬಹಳ ಒಳ್ಳೆ ಶಬ್ದಗಳಲ್ಲಿ ಕಟುವಾಗಿ ಟೀಕಿಸಿದೆ. ಈ ಥರ ತಂಡವನ್ನೇ ಮಾಡಿಕೂಡ್ದು ಅಂತ ಹೇಳಿದೆ. ಬಟ್ ಕೆಲವು ಕಡೆ ಪಿ ಯು ಸಿ ಕಾಲೇಜುಗಳಲ್ಲಿ, ಕೆಲವು ಕೋಚಿಂಗ್ ಸೆಂಟರ್ಗಳಲ್ಲಿ ರ್ಯಾಂಕ್ ಪಡೆದವ್ರದನ್ನು ಅವ್ರನ್ನ ಫ್ಲೆಕ್ಸಿ ಬ್ಯಾನರ್ಗಳಲ್ಲಿ ಹಾಕಿ ನಮ್ಮ ಹೆಮ್ಮೆಯ ವಿದ್ಯಾರ್ಥಿಗಳು, ನಮ್ಮ ಪ್ರಾಡಕ್ಟ್ಗಳು ಅಂತ ಕ ಅವರ ಯಶಸ್ಸನ್ನು ಇವರು ಕಮರ್ಷಿಯಲೈಸ್ ಮಾಡ್ತಾ ಮಾಡ್ತಾ ಒಂದು ಅಪಾಯವನ್ನು ತಂದೊಡ್ಡಿದ್ದಾರೆ. ಕಲಿಕೆಯಲ್ಲಿ ಹಿಂದುಳಿದಿರೋ ಮಕ್ಕಳ ಗತಿ ಏನಾಗಬೇಕು? ಈ ತಾರತಮ್ಯದಿಂದಾಗಿಯೇ ಮಕ್ಕಳು ಕೀಳರಿಮೆಯನ್ನು ಬೆಳೆಸ್ಕೊಂಡು ಸಾಧಿಸಲಿಕ್ಕೆ ಆಗದೆ ಹೋದಾಗ ಪೇರೆಂಟ್ಸ್ಗಳಿಂದ, ಅಕ್ಕಪಕ್ಕದವರಿಂದ ನಿಂದನೆಗೊಳಗಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಇದೆ. ಬಹಳ ಅಪಾಯಕಾರಿ ಮಟ್ಟ ಇದು. ಮತ್ತು ಮಾಧ್ಯಮದ ಮೇಲೆ ಸ್ಥಳೀಯ ಆಡಳಿತ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕು. ಕೆಲವು ವಿದ್ಯಾರ್ಥಿ ವಿದ್ಯಾರ್ಥಿನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾರಕವಾಗಿರ್ತಕ್ಕಂಥ ಘಟನೆಗಳನ್ನು ವಿಜೃಂಭಿಸಿ ಪದೇ ಪದೇ ತೋರಿಸ್ತಾರೆ. ಇದರಿಂದ ಮಾನಸಿಕ ಸ್ಥೈರ್ಯ ಕೆಡುತ್ತೆ. ಅಂತಹ ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡ್ತಕ್ಕಂಥ ವಿಡಿಯೋಗಳನ್ನು, ಅಶ್ಲೀಲ ಚಿತ್ರಗಳನ್ನು ಕಡ್ಡಾಯವಾಗಿ ನಿಲ್ಲಿಸೋದಕ್ಕೆ ಮತ್ತು ಸಾಧ್ಯವಾದರೆ ಅಂಥ ಏಜೆನ್ಸಿಗಳಿಗೆ ತಾತ್ಕಾಲಿಕವಾಗಿ ಆದರೂ ನೀವು ನಿಷೇಧ ಹೇರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಲೇಬೇಕು. ಕಾರಣ ಏನು ಅಂದರೆ, ಇತ್ತೀಚೆಗೆ ಹಾಸನ ಜಿಲ್ಲೆಯಲ್ಲಿ ಕಳೆದ ವಾರ ನಡೆದಿರೋ ಘಟನೆನ ನೀವು ನೋಡಿ. ಒಂದು ಯುವ ಜೋಡಿ ಕೂತ್ಕೊಂಡಿರುತ್ತೆ, ಮಾತಾಡ್ತಾ ಇರ್ತಾರೆ, ಒಬ್ಬ ಹುಡುಗ ಹುಡುಗಿ. ಬಿ ಎ ಸೆಕೆಂಡ್ ಇಯರ್ನಲ್ಲಿ ಓದ್ತಾ ಇದ್ದ ಹುಡುಗ, ಬಿ ಎ ಫಸ್ಟ್ ಇಯರ್ ಓದ್ತಾ ಇರೋ ಹುಡುಗಿ, ಅವರು ಮಾತಾಡ್ತಾ ಇರೋದನ್ನೇ ಒಂದು ರೆಕಾರ್ಡ್ ಮಾಡಿ ಅಲ್ಲಿ ವಾಕ್ ಹೋಗ್ತಕ್ಕಂಥವ್ರು, ಇಂಥವರೆಲ್ಲ ಪಾರ್ಕಿಗೆ ಯಾಕೆ ಬರ್ತಾರೆ, ನಾವು ವಯಸ್ಸಾದವರು, ನಮಗೋಸ್ಕರ ಪಾರ್ಕ್ ಇರೋದು, ಇವರು ಯುವ ಜೋಡಿಗೆ ಚಕ್ಕಂದ ಆಡಕ್ಕಲ್ಲ ಅಂಥೇಳಿ ಅದನ್ನ ಅವ್ರಿಗೆ ಗೊತ್ತಿಲ್ದಂಗೆ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿಬಿಟ್ರು. ಆ ಹುಡುಗಿ ಮಾನಸಿಕ ಧೈರ್ಯ ಕಳ್ಕೊಳ್ಳಿಲ್ಲ. ಆದರೆ ಅವ್ರ ಜೊತೆಗಿರೋ ಬಾಲಕ, ಆ ಹುಡುಗ ಏನು ಮಾಡ್ದ ಅಂದರೆ, ಇದು ಎಲ್ಲ ಕಡೆ ವೈರಲ್ ಆಯ್ತಲ್ಲ ಅಂತ ಹೋಗಿ ಸೂಯಿಸೈಡ್ ಮಾಡ್ಕೊಂಡ. ಈ ಥರದ ಬೇಜವಾಬ್ದಾರಿ ನಡವಳಿಕೆಗಳು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಅಭದ್ರತೆಯನ್ನು ಸೃಷ್ಟಿ ಮಾಡುತ್ತೆ. ತಿಳಿ ಹೇಳುವ, ಜಾಗೃತಿ ಮಾಡುವ ಕ್ರಮಗಳು ಬೇರೆ, ಆದರೆ ಅವಹೇಳನ ಮಾಡ್ತಕ್ಕಂಥದ್ದು ಮಾಧ್ಯಮದಲ್ಲಿ ಆಗಬಾರ್ದು. ಇದು ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಅಲ್ಲಿ ಮತ್ತೊಂದು. ಇದರ ಜೊತೆಗೆ ಕೆಲವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಧೈರ್ಯ ತೋರಿಸಿ ಪತ್ರವನ್ನು ಬರೀತಾರೆ, ನೇರವಾಗಿ ನ್ಯಾಯಾಲಯಕ್ಕೆ ಬರೀತಾರೆ, ಶಿಕ್ಷಣದ ಉನ್ನತಾಧಿಕಾರಿಗಳಿಗೆ ಬರೀತಾರೆ. ಅಂಥವರ ರಕ್ಷಣೆಗಾಗಿ ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಆಡಳಿತ ಮಂಡಳಿಗಳು ಬರಬೇಕು. ಶೈಕ್ಷಣಿಕ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಆಡಳಿತಾಧಿಕಾರಿಗಳು ಈ ವಿಷಲ್ ಬ್ಲೋಯರ್ಸ್ ಅಂತ ಕೋರ್ಟ್ಗಳಲ್ಲಿ ಒಂದು ಪದವನ್ನು ಬಳಸ್ತಾರೆ. ವಿಷಲ್ ಬ್ಲೋಯರ್ಸ್ ಅಂದರೆ ಅವ್ರನ್ನ ಬೇರೆ ಆಡು ಭಾಷೆಯಲ್ಲಿ ಕೂಗುಮಾರಿಗಳು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಆ ಥರ ಅಲ್ಲ, ಅವರು ಸಮಾಜವನ್ನು ಎಚ್ಚರಿಸೋದಕ್ಕೋಸ್ಕರನೇ ಇರ್ತಕ್ಕಂಥ ಕೆಲವು ಪ್ರತಿಭಾವಂತ ವಿದ್ಯಾರ್ಥಿಗಳು. ಅವರ ರಕ್ಷಣೆಗೆ ಪೊಲೀಸ್ ಇಲಾಖೆ, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಬರಬೇಕು. ಯಾಕೆಂದರೆ ಕೆಲವು ಕಡೆ ಈ ಥರದ ನ್ಯೂನ್ಯತೆಗಳನ್ನು ತೋರಿಸಿರುವ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನಡೀತಾ ಇರ್ತ ಕೋಚಿಂಗ್ ಸೆಂಟರ್ಗಳಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರಗಳನ್ನು ಅನಾನಿಮಸ್ ಲೆಟರ್ ಮೂಲಕನೋ ಅಥವಾ ಅಡ್ರೆಸ್ ಕೊಟ್ಟು ಇದನ್ನು ಪ್ರತಿಭಟಿಸೋದ್ರ ಮೂಲಕನೋ ಅಥವಾ ಕಂಪ್ಲೇಂಟನ್ನು ಕೊಡ್ತಕ್ಕಂಥ ದೂರುದಾರರಿಗೋ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಗಳಾಗಿದ್ದಾವೆ, ಅಥವಾ ಅವ್ರನ್ನ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ, ಶಾಲೆಯಿಂದ ಹೊರಗಡೆ ನಿಲ್ಲಿಸಿದ್ದಾರೆ, ಅವ್ರಿಗೆ ಪನಿಷ್ಮೆಂಟನ್ನು ಕೊಟ್ಟಿದ್ದಾರೆ, ಟಿ ಸಿಗಳು ಕೊಟ್ಟು ಹೊರಗಡೆ ಕಳಿಸಿದ್ದಾರೆ. ಅಂತಹ ಕ್ರಮದಿಂದ ನೊಂದು ಆತ್ಮಹತ್ಯೆ ಮಾಡಿಕೊಂಡಿರೋ ಸಂಖ್ಯೆ ಕೂಡ ಇದೆ. ಸೊ Supreme Court ಇದ್ರ ಬಗ್ಗೆ ಕೂಡ ಹೇಳಿದೆ. ಮತ್ತು ಎಲ್ಲ ನಾನು ಈಗಾಗಲೇ ಹೇಳಿದಾಗೆ ಕೆ ಜಿಯಿಂದ ಪಿ ಜಿವರೆಗೂ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ದೊಡ್ಡದಾಗಿ ಬೋರ್ಡ್ಗಳನ್ನು ಡಿಸ್ಪ್ಲೇ ಮಾಡಬೇಕು. ಅಂದರೆ ಪ ಸೂಚನಾ ಫಲಕಗಳಲ್ಲಿ ಬಹಳ ಸ್ಪಷ್ಟವಾಗಿ ಸೂಯಿಸೈಡಲ್ ಪ್ರಿವೆನ್ಷನ್ ಸೆಂಟರ್ಗಳು ಯಾವಿದಾವೆ, ಹೆಲ್ಪ್ಲೈನ್ಗಳು ಯಾವಿದಾವೆ, ಮಾನಸ ಮನೋರೋಗ ಚಿಕಿತ್ಸಕರು ಯಾರಿದ್ದಾರೆ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ತಮ್ಮ ಭೌಗೋಳಿಕ ಪ್ರದೇಶದಲ್ಲಿ ಇರ್ತಕ್ಕಂಥ, ಮತ್ತು ಪೊಲೀಸ್ ಇಲಾಖೆಯವರು ಯಾರಿದ್ದಾರೆ, ಚೈಲ್ಡ್ ಹೆಲ್ಪ್ಲೈನ್ ಯಾವುದಿದೆ, ಮಹಿಳಾ ಮತ್ತು ಮಕ್ಕಳಿಗಾಗಿ ಶ್ರಮಿಸ್ತಕ್ಕಂಥ ಸಂಸ್ಥೆಗಳು ಯಾವ ಸಂಸ್ಥೆಗಳ ಕಾಂಟ್ಯಾಕ್ಟ್ ಯಾವಿದ್ದಾವೆ, ಇವುಗಳನ್ನೆಲ್ಲ ಸೂಚನಾ ಫಲಕದಲ್ಲಿ ಬಹಳ ಬೋಲ್ಡ್ ಆಗಿ ನಮೂದಿಸಲೇಬೇಕು. ಬಹಳ ಜನರ ಬಗ್ಗೆ ಬಹಳ ಜನರಲ್ಲಿ ಇದ್ರ ಬಗ್ಗೆ ಮಾಹಿತಿನೇ ಇರೋಲ್ಲ. ಎಷ್ಟೋ ಜನ ಟೀಚರ್ಸ್ಗೆ ಗೊತ್ತಿಲ್ಲ ಚೈಲ್ಡ್ ಹೆಲ್ಪ್ಲೈನ್ ಅಂದರೆ ಯಾವುದು ಗೊತ್ತಿಲ್ಲ, ಸೂಯಿಸೈಡಲ್ ಪ್ರಿವೆನ್ಷ ಪ್ರಿವೆನ್ಷನಿಗೋಸ್ಕರನೇ ಇರ್ತಕ್ಕಂಥ ಸಂಸ್ಥೆಗಳು ಯಾವುದು ಗೊತ್ತಿಲ್ಲ, ಮನೋರೋಗ ಚಿಕಿತ್ಸಕರು ಯಾರು ಅಂತ ಗೊತ್ತಿಲ್ಲ. ಪ್ರೈವೇಟ್ನಲ್ಲಿ ಇರಲಿ, ಕಾ ಗೌರ್ಮೆಂಟ್ನಲ್ಲಿ ಇರಲಿ, ಫ್ರೀಯಾಗಿ ಕೊಡಬೇಕು ಅಂತಿದೆ ಅಪ್ರಾಪ್ತ ವಯಸ್ಸಿನ ಬಾಲಕ ಬಾಲಕಿಯರಿಗೆ. ಅಂತ ಹೆಲ್ಪ್ಲೈನ್ಗಳನ್ನು ಡಿಸ್ಪ್ಲೇ ಮಾಡಬೇಕು. ಶಾಲಾ ಕಾಲೇಜುಗಳಲ್ಲಿ ಮಾಡ್ತಾ ಇಲ್ಲ. Supreme Court ಹೇಳಿದೆ ಇವನ್ನ ಇದನ್ನೆಲ್ಲ ಬಹಳ ದೊಡ್ಡದಾಗಿ ನೀವು ಪಬ್ಲಿಷ್ ಮಾಡಲೇಬೇಕು. ಹಾಸ್ಟೆಲ್ ಇರಲಿ, ಕೋಚಿಂಗ್ ಸೆಂಟರ್ಗಳಿರಲಿ, ಮತ್ತು ಊರಿನ ಪ್ರಮುಖ ಜಂಕ್ಷನ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತು ಕಾಲೇಜಿನ ಆವರಣದಲ್ಲಿ ಇದನ್ನು ದೊಡ್ಡದಾಗಿ ಡಿಸ್ಪ್ಲೇ ಮಾಡಲೇಬೇಕು. ಇದರಿಂದ ನಾವು ತಡೆಗಟ್ಬೋದು. ಮತ್ತು ಈ ಲೈಂಗಿಕತೆ ಮತ್ತು ಲೈಂಗಿಕ ದುರ್ವ್ಯವಹಾರ, ಲೈಂಗಿಕ ಅತ್ಯಾಚಾರಗಳು, ಲೈಂಗಿಕ ಅನಾಚಾರಗಳು ಮತ್ತು ರ್ಯಾಗಿಂಗ್ಗಳು ಇವೆಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇದುವರೆಗೂ ನಿಯಂತ್ರಣಕ್ಕೆ ಬಂದಿಲ್ಲ. ಇವುಗಳನ್ನು ನಿಲ್ಲಿಸೋದಕ್ಕೂ ಕೇವಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕೊಟ್ಟ ಮಾತ್ರಕ್ಕೆ ಇವ್ಯಾವೂ ನಿಲ್ಲಲ್ಲ. ಶಿಕ್ಷಣ ಸಂಸ್ಥೆಗಳು ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಇವುಗಳಿಂದ ಒಬ್ಬ ವಿದ್ಯಾರ್ಥಿನಿ ಅಥವಾ ಒಬ್ಬ ವಿದ್ಯಾರ್ಥಿ ಹೇಗೆ ತಾನು ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನೋದಕ್ಕೋಸ್ಕರನೇ ನಿರಂತರವಾಗಿ ಕಾಲಕ್ಕೆ ತಕ್ಕನ ಹಾಗೆ, ಅಂದರೆ ಒಂದು ಸೆಮಿಸ್ಟರ್ನಲ್ಲಿ ಮೂರು ಬಾರಿ ಅಥವಾ ಎರಡು ಬಾರಿ ಮಾನಸಿಕ ಆರೋಗ್ಯ ತಪಾಸಣೆಯನ್ನು ಮಾಡಬೇಕು ಮತ್ತು ಮಾನಸಿಕ ಆರೋಗ್ಯನ ರಕ್ಷಿಸ್ಕೊಳ್ಳೋದಕ್ಕೋಸ್ಕರನೇ ಜಾಗೃತಿ ಕ್ರಮಗಳನ್ನು, ಕಾರ್ಯಕ್ರಮಗಳನ್ನು ಮಾಡಬೇಕು. ಹಾಗೆ ಮಾಡಿರುವ ವರದಿಯನ್ನು ಶಿಕ್ಷಣ ಸಂಸ್ಥೆಗಳ ಮೂಲಕ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಗೆ, ಸರ್ಕಾರಕ್ಕೆ ಮತ್ತು ತನಿಖಾ ಸಂಸ್ಥೆಗಳಿಗೆ, ಮಕ್ಕಳ ಹಕ್ಕುಗಳ ಆಯೋಗಕ್ಕೆ, ಮಹಿಳಾ ಆಯೋಗಕ್ಕೆ, ಮಾನವ ಹಕ್ಕುಗಳ ಆಯೋಗಕ್ಕೆ ವರದಿಯನ್ನು ಕಡ್ಡಾಯವಾಗಿ ಸಲ್ಲಿಸಲೇಬೇಕು ಅಂತ Supreme Court ಡೈರೆಕ್ಷನ್ನಲ್ಲಿ ಬಂದಿದೆ. ಇದೆಲ್ಲದರ ಉದ್ದೇಶ ಏನಂದರೆ, Supreme Court ಸುಮ್ಮನೆ ಹೀಗೆ ಮಾಡಿ ಅಂತ ಹೇಳಿರೋದಲ್ಲ. In order to create a sensitization, ಅಂದರೆ ಒಂದು ಸಂವೇದನೆಯನ್ನು ಬೆಳೆಸಬೇಕು, ಒಂದು ಉತ್ತಮವಾದ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಸಮಾಜಕ್ಕೆ ಕಳಿಸ್ಬೇಕು. ಎಳೆಯ ಯುವ ಮನಸ್ಸಿನ ಯುವ ಮನಸ್ಸುಗಳನ್ನು ಸಂತೋಷದಿಂದ, ಘನತೆಯಿಂದ, ಗೌರವದಿಂದ ಕೇವಲ ಶೈಕ್ಷಣಿಕ ಚಟುವಟಿಕೆಗಳಿಗೆ ಮಾತ್ರ ಅವರು ಕೇಂದ್ರೀಕರಿಸುವಂತೆ ಉತ್ತಮವಾದ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಪೂರಕ ವ್ಯವಸ್ಥೆಯನ್ನು ಮಾಡಿ ಅಂತ Supreme Court ಈ ಡೈರೆಕ್ಷನ್ ಡೈರೆಕ್ಷನ್ಗಳನ್ನು ಕೊಟ್ಟಿದೆ. ನಾವು ತಕ್ಷಣ ಯಾವುದಾದ್ರೂ ಸುಪ್ರೀಂ ಕೋರ್ಟಿನ ಅಥವಾ ಹೈಕೋರ್ಟಿನ ಆದೇಶಗಳು ಬಂದಾಗ ಅದರ ಬಗ್ಗೆ ಉಡಾಫೆಯಾಗಿ ಮಾಡ್ತೀವಿ. ಅದರ ಹಿನ್ನೆಲೆಯನ್ನು ಅರ್ಥ ಮಾಡ್ಕೋಬೇಕು. ಎಲ್ಲದಕ್ಕೂ ಕೋರ್ಟೇ ಪರಿಹಾರ ಅಲ್ಲ. ನಾವೆಲ್ಲ ನಮ್ಮ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅಥವಾ ಸ್ಥಳೀಯ ಆಡಳಿತದಲ್ಲಿ, ಜಿಲ್ಲಾಡಳಿತದಲ್ಲಿ, ಪೊಲೀಸ್ ಆಡಳಿತದಲ್ಲಿ, ಶೈಕ್ಷಣಿಕ ಆಡಳಿತದಲ್ಲಿ ಈ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಮತ್ತು ಮಾನವೀಯ ಗುಣಗಳ ಆಧಾರದ ಮೇಲೆ ತಂದಿದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ಎಳೆಯ ವಯಸ್ಸಿನ ಮಕ್ಕಳನ್ನು ನಾವು ಕಳ್ಕೊಳ್ತಿದ್ದಿಲ್ಲ. ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಇಂಡೈರೆಕ್ಟ್ ಆಗಿ ಅಪರೋ ಅಪರೋಕ್ಷವಾಗಿ ನಾವು ಕೊಂದಿದ್ದೀವಿ ಅಂತಾನೆ ಅರ್ಥ. ಮಗು ಒಂದು ಆತ್ಮಹತ್ಯೆ ಮಾಡ್ಕೊಳ್ಳುತ್ತೆ ಅಂತಂದ್ರೆ ಅದರ ಅರ್ಥ ಏನು? ಮತ್ತು ಇದ್ರ ಜೊತೆಗೆ Supreme Court ಪೊಲೀಸ್ ಇಲಾಖೆಗೆ ಬಹಳ ಸ್ಪಷ್ಟವಾದ ಶಬ್ದಗಳಲ್ಲಿ ಎಚ್ಚರಿಕೆಯನ್ನು ನೀಡಿದೆ. ಯಾವುದೇ ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾವುದೇ ಹಂತದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದರ ತನಿಖೆಗಾಗಿ ನೀವು ಹೋಗಬೇಡಿ, ವರದಿಯನ್ನ ಶಿಕ್ಷಣ ಇಲಾಖೆಯಿಂದ ತರಿಸ್ಕೊಳ್ಳಿ, ಆರೋಗ್ಯ ಇಲಾಖೆಯಿಂದ ನೀವು ತರಿಸ್ಕೊಳ್ಳಿ, ನೀವು ನೇರವಾಗಿ ಅದರ ತನಿಖೆಗೆ ಪೋ ಇದು ಕಾಲೇಜುಗಳಿಗೆ, ಶಾಲೆಗಳಿಗೆ ಹೋಗಬೇಡಿ. ಅಂದರೆ ಇದನ್ನೊಂದು ಕ್ರಿಮಿನಲ್ ಆಕ್ಟಿವಿಟಿ, ಅಪರಾಧಿಕ ಕೃತ್ಯ ಅಂತ ನೋಡಬೇಡಿ. ಇದನ್ನ ಅಪರಾಧ ಶಾಸ್ತ್ರದಲ್ಲಿ the process of decriminalisation ಅಂತ ಕರಿತೀವಿ. ಅಂದರೆ ಕೆಲವು ದುರ್ಘಟನೆಗಳನ್ನು ಅಪರಾಧ ಘಟನೆಗಳು ಅಂತ ನೋಡಬೇಕಾಗಿಲ್ಲ, ನೋಡಬಾರ್ದು ಅಂತ ಹೇಳುತ್ತೆ. ಕಾರಣ ಏನು ಅಂದರೆ, ಒಂದು ಎಳೆ ವಯಸ್ಸಿನ ಮಗು, ವಿದ್ಯಾರ್ಥಿ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದರ ಕಳಂಕ ಆ ಕುಟುಂಬಕ್ಕೆ, ಆ ಶಾಲೆಗೆ ಅಥವಾ ಆ ಏರಿಯಾಕ್ಕೆ ತಟ್ಟಬಾರ್ದು. ಸೊ ಕಳಂಕರಹಿತವಾದ ಬದುಕು ಸಾಗಿಸೋದಕ್ಕೆ, ಘನತೆಯಿಂದ ಗೌರವದಿಂದ ಪ್ರತಿಯೊಂದು ವಿದ್ಯಾರ್ಥಿಯು ಇರೋದಕ್ಕೆ ಸುಪ್ರೀಂ ಕೋರ್ಟಿನ ಈ ಹದಿನೈದು ಮಾರ್ಗಸೂಚಿಗಳು ನಮ್ಮ ಸಮಾಜದಲ್ಲಿ ಆತ್ಮಹತ್ಯೆಯನ್ನು ತಡೆಗಟ್ಟುವಲ್ಲಿ ಮತ್ತು ಇದರ ತಡೆಗಟ್ಟೋದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಕಾರ್ಯಪ್ರವೃತ್ತರಾಗೋದಕ್ಕೆ ಈ ಮಾರ್ಗಸೂಚಿಗಳು ಅತಿ ಅವಶ್ಯಕ. ಇದನ್ನು ಮಾಧ್ಯಮದಲ್ಲಿ ಮಾಧ್ಯಮದ ಮೂಲಕ ಎಲ್ಲ ಶಾಲಾ ಕಾಲೇಜುಗಳವರು ಈ ಕ್ರಮವನ್ನು ವಹಿಸಿ ಇದರ ಸೀರಿಯಸ್, ಇದರಲ್ಲಿರೋ ಗಂಭೀರ ಒಂದು ಅಂಶವನ್ನು ಪರಿಗಣಿಸಿ ಅವರವರ ಹಂತದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆಗೆ ಪಾಲಕರನ್ನು, ಪೋಷಕರನ್ನು ಕರೆದು ಮಾನಸಿಕ ಆರೋಗ್ಯ ಚಟುವಟಿಕೆಗಳನ್ನು ಅರಿವು ಮೂಡಿಸುವ, ಸಂವೇದನೆ ಬೆಳೆಸುವ, create an awareness and sensitize the concerned people. ಮುಖ್ಯವಾಗಿ ಪೋಷಕರು ಪಾಲಕರಿಗೂ ಕುರಿತು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಅನ್ನು ಕೊಟ್ಟಿದೆ. ಎಳೆ ವಯಸ್ಸಿನಲ್ಲಿ ಅತಿಯಾದ ಒತ್ತಡವನ್ನು ಹೇರಬೇಡಿ, ಅವರ ಕಲಿಕೆಯಲ್ಲಿ ಹಿಂದುಳಿದಿದ್ರೆ ಕಲಿಕೆಯಲ್ಲಿ ಮುಂದೆ ಬರೋದಕ್ಕೆ ಬೇರೆ ಬೇರೆ ಕ್ರಮಗಳನ್ನು ತಗೊಳ್ಬೇಕೇ ಹೊರತು ಅವಮಾನಿಸೋದು, ಅಪಮಾನಿಸೋದು, ಒತ್ತಡ ಹೇರುವ ತಂತ್ರವನ್ನು ಮಾಡಬೇಡಿ ಅಂತ ಪಾಲಕರು, ಪೋಷಕರು ಮತ್ತು ತಂದೆ ತಾಯಿಗಳಿಗೂ ಕೂಡ ಕಿವಿ ಮಾತನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ನೋಡಿ, ಎಲ್ಲ ಕ್ಷೇತ್ರದ ಜನರಿಗೆ ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಯನ್ನ ಕೊಟ್ಟಿದೆ. ಕೇವಲ ಶಿಕ್ಷಣ ಇಲಾಖೆಗೆ ಹೇಳಿ ಕೈ ತೊಳ್ಕೊಬೋದಿತ್ತು, ಮಾಡಲಿಲ್ಲ. ಇವರೆಲ್ಲ these are all the stakeholders, ಅಂದ್ರೆ ಈ ಘಟಕದ ಇವರೆಲ್ಲ ಅಂಶಗಳು, ಈ ಅಂಶದವರೆಲ್ಲ ಕಾರ್ಯಪ್ರವೃತ್ತರಾದಾಗ ಮಾತ್ರ ಅತ್ಯಂತ ಸಂಪನ್ಮೂಲ ಘಟಕವಾದ ವಿದ್ಯಾರ್ಥಿ ಘಟಕವನ್ನು, ಅಂದ್ರೆ ರಾಷ್ಟ್ರೀಯ ಸಂಪತ್ತನ್ನ ನಾವು ಸರಿಯಾಗಿ ಉಳಿಸ್ಕೊಳ್ಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಕ್ಟೋಬರ್ ಇಪ್ಪತ್ತೈದರೊಳಗಡೆ ದೇಶದಲ್ಲೆಲ್ಲ ಈ ಅವೇರ್ನೆಸ್ ಬರುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಚಿತ್ರದುರ್ಗದಲ್ಲಿ ಮೊಟ್ಟ ಮೊದಲನೇ ಕಾಲೇಜಿನಲ್ಲಿ ಇದರದ್ದು ಅವೇರ್ನೆಸ್ ಆಯಿತು, ಬಿಟ್ಸ್ ಕಂಪ್ಯೂಟರ್ ಕಾಲೇಜಿನಲ್ಲಿ ಆಯಿತು, ವಿಶ್ವವಿದ್ಯಾಲಯದಲ್ಲಿ ನಿನ್ನೆ ಆಯಿತು. ಇವು ಯಾಕೆ ಹೇಳಿದೆ ಅಂದರೆ ಸರ್, ಇದು ಬಂದು ಎರಡು ತಿಂಗಳಾದರೂ ನಮ್ಮ ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆನಲ್ಲಿ ಈ ಥರದ ಕಾರ್ಯಕ್ರಮಗಳೇ ಆಗಿಲ್ಲ. ಆಗಬೇಕು. ಕೊನೆ ಪಕ್ಷ ಒಂದು ಎರಡು ಕೈ ಬೆರಳೆಣಿಕೆಯಲ್ಲಿ ಆದರೆ ಸಾಲದು. ಎಲ್ಲ ಶಾಲಾ ಕಾಲೇಜುಗಳು, ಕಿಂಡರ್ ಗಾರ್ಟನ್ನಿಂದ ವಿಶ್ವವಿದ್ಯಾಲಯ ತನಕ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇದರ ಅರಿವು ಮೂಡಬೇಕು. ಯಾಕೆಂದರೆ ಮುಂದಿನ ತಿಂಗಳು ಹತ್ತನೇ ತಾರೀಕು, ಅಕ್ಟೋಬರ್ ಹತ್ತನೇ ತಾರೀಕು ನಾವು ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸೆಪ್ಟೆಂಬರ್ ಹತ್ತು ವಿಶ್ವ ಮಾನ ಇದು ಆತ್ಮಹತ್ಯೆ ತಡೆ ದಿನಾಚರಣೆ ಆಚರಿಸಿದರೆ, ಅಕ್ಟೋಬರ್ ಹತ್ತು ಆ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಡಿಸೆಂಬರ್ ಹತ್ತು ಮತ್ತೆ ಮಾನವ ಹಕ್ಕುಗಳ ಆಯೋ ರಕ್ಷಣೆ ಬಗ್ಗೆ ಆಚರಿಸ್ತೀವಿ. ಇವೆಲ್ಲ ಕೇವಲ ಸಂಭ್ರಮಾಚರಣೆ ಅಲ್ಲ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವ ದಿನಾಚರಣೆಗಳು. ಆ ಕಾರಣಕ್ಕಾಗಿ ಶಾಲಾ ಕಾಲೇಜುಗಳು ಇದರ ಈ ಒಂದು ಗಂಭೀರವಾದ ವಿಷಯವನ್ನು ಚರ್ಚೆ ಮಾಡಿ ನಿಮ್ಮ ನಿಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಮಾಡಬೇಕು ಅಂತ ಈ ಮಾಧ್ಯಮದ ಮೂಲಕ ನಿಮಗೆಲ್ಲರಿಗೂ ಕೇಳ್ತೀನಿ. ಧನ್ಯವಾದಗಳು.